ಯುವಕರಲ್ಲಿ ಎಚ್ಐವಿ ಕುರಿತು ಅರಿವು ಮೂಡಿಸಲು ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಾಗಿದೆ. ಇಂದು ಬೈಕ್ ರ್ಯಾಲಿ ಮೂಲಕ ಅವರಲ್ಲಿ ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆ ಇತರರ ಸಹಕಾರದೊಂದಿಗೆ ಅರಿವು ಮೂಡಿಸುವ ಕಾರ್ಯಕ್ಕೆ ಮುಂದಾಗಿರುವುದಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ಏಡ್ಸ್ ನಿಯಂತ್ರಣ ಸಂಸ್ಥೆ ಬೆಂಗಳೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ತಡೆ ಮತ್ತು ನಿಯಂತ್ರಣ ಘಟಕ ರಾಯಚೂರು, ವಿಮ್ಸ್ ಆಸ್ಪತ್ರೆ, ನವೋದಯ ಆಸ್ಪತ್ರೆ, ಜಿಲ್ಲೆಯ ರಕ್ತನಿಧಿ ಕೇಂದ್ರಗಳು, Lions Club, Rotary Club, I M A, Red Cross ಸಂಸ್ಥೆ ಹೊಸಬೆಳಕು, ಸೇಂಟ್ ಲೂಕ್ ಮೆಡಿಕಲ್ ಸೊಸೈಟಿ, ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಎಚ್ಐವಿ ಏಡ್ಸ್ ಕುರಿತು ಅರಿವು ಮೂಡಿಸಲು ಹಮ್ಮಿಕೊಂಡಿದ್ದ ಬೈಕ್ ರ್ಯಾಲಿಯನ್ನು ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿ ಮಾತನಾಡಿದರು. ಎಚ್ಐವಿ ಮಾರಕ ರೋಗವಾಗಿದ್ದು, ಇದರ ಬಗ್ಗೆ ಜನರಲ್ಲಿ, ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಜಾಗೃತಿ ಮೂಡಿಸುವ ಕೆಲಸ ಇಂದಿನ ಅಗತ್ಯವಾಗಿದೆ ಎಂದು ಹೇಳಿದರು.
ಅಂಗವಾಗಿ ನಾವು ಆಚರಣೆ ಮಾಡ್ತಾ ಇದ್ವಿ. ಇಲ್ಲಿ ಮುಖ್ಯ ಉದ್ದೇಶ ಯುವಕರಲ್ಲಿ ನಮ್ಮ ರಾಷ್ಟ್ರೀಯ ಒಂದು ಭಾವೈಕ್ಯತೆ ಮತ್ತು ವಿಶೇಷವಾಗಿ ಯುವಕರಲ್ಲಿ ಒಂದು ನಮ್ಮ ಏನು ಸೋಷಿಯಲ್ ಆ್ಯಕ್ಟಿವಿಟೀಸ್ ಇರ್ತಾವಲ್ಲ, ಮಕ್ಕಳು ಚೆನ್ನಾಗಿ ಅವರೆಲ್ಲ ಮುಂದೆ ಬರಬೇಕು, ಆಮೇಲೆ ಚೆನ್ನಾಗಿ ಎಜುಕೇಷನ್ ಆಗಬೇಕು ಅವ್ರಿಗೆ. ಮತ್ತು ಅವರು ಯಾವುದೇ ಒಂದು ವಿಶೇಷವಾಗಿ ನಮ್ಮ ಒಂದು ಇಲಾಖೆಯಿಂದ ಏನಂದರೆ ಅವರು ಯಾವುದೇ ಒಂದು ದುಶ್ಚಟಗಳಿಗೆ ಒಳಗಾಗದೆ ವಿಶೇಷವಾಗಿ ಎಚ್ ಐ ವಿಯಿಂದ ಎಚ್ಚರ ಇರಬೇಕಂತ ಒಂದು ನಾವು ಒಂದು ಘೋಷಣೆಯೊಂದಿಗೆ ಅಥವಾ ಏನು ಯುವಕರು ಎಚ್ ಐ ವಿಯಿಂದ ದೂರ ಇರಬೇಕು ಅನ್ನೋ ಒಂದು ಉದ್ದೇಶದೊಂದಿಗೆ ಇವತ್ತು ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಈಗಾಗಲೇ ಹನ್ನೆರಡನೇ ತಾರೀಕಿಗೆ ನಮ್ಮ ಮಹಾನಗರ ಪಾಲಿಕೆಯಿಂದ ಒಂದು ಬೃಹತ್ ಒಂದು ಮ್ಯಾರಥಾನ್ ಅನ್ನು ಆಯೋಜಿಸಿದರು. ಅದೇ ರೀತಿಯಾಗಿ ನಮ್ಮ ಇಲಾಖೆಯಿಂದ ಈ ಈ ತಿಂಗಳ ಅಂದರೆ ಈ ಜನವರಿ ತಿಂಗಳಲ್ಲಿ ಎಲ್ಲ ವಿವಿಧ ಆ್ಯಕ್ಟಿಗಳು ಆ್ಯಕ್ಟಿವಿಟಿಗಳನ್ನು ಮಾಡ್ತಾ ಇದ್ವಿ. ಅದು ಒಂದನೇದು ಈಗ ನಾವು ಬೈಕ್ ರ್ಯಾಲಿಯನ್ನು ಮಾಡ್ತಾ ಇದ್ವಿ. ಸೊ ಅದಕ್ಕೆ ಇದರಲ್ಲಿ ನಮ್ಮ ಮುಖ್ಯ ಒಂದು ಯುವಕರಲ್ಲಿ ಮನವಿ ಏನಂದರೆ, ಈ ವಿಶೇಷವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಏನಂದರೆ ಈ ಎಚ್ ಐ ವಿಗಳನ್ನು ಏನು ಸೋಂಕನ್ನು ನಾವು ಕಡಿಮೆ ಮಾಡಬೇಕಾಗಿದೆ. ಅದಕ್ಕೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಯುವಕರು ಜಾಸ್ತಿ ಅದಕ್ಕೆ ಬಲಿ ಆಗ್ತಾರೆ ಅಂತ ಒಂದು ಅಂಕಿ ಅಂಶಗಳಿಂದ ಗೊತ್ತಾಗ್ತಾಯಿದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಯುವಕರು ಇಂಥ ಮಾರಕ ರೋಗಗಳಿಗೆ ಗುರಿಯಾಗದೆ ಅವರು ಅದರಿಂದ ದೂರ ಇರಬೇಕಂತೇಳಿ ಎಲ್ಲರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಈ ಬೈಕ್ ರ್ಯಾಲಿ ಮೂಲಕ ಅರಿವನ್ನು ಮೂಡಿಸ್ತಾ ಇದ್ವಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ ಎಂಎನ್, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಮಹಮ್ಮದ್ ಶಾಕೀರ್ ಮೊಹಿನುದ್ದೀನ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಗಣೇಶ್ ಕೆ, ಜಿಲ್ಲಾ ಯೋಜನಾ ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಚಂದ್ರಶೇಖರಯ್ಯ, ಡಾಕ್ಟರ್ ಶಿವಕುಮಾರ್ ಸೇರಿದಂತೆ ಇತರರಿದ್ದರು.